ನೀವು ಮಾಡ್ತಾ ಇರೋ ಸೇವೆ ನೋಡ್ತಿದ್ರೆ ಯಾವ ರಾಜಕಾರಣಿ ಕೂಡ ನಿಮ್ಮ ಮುಂದೆ ಏನು ಮಾಡ್ಲಿಕ್ಕಾಗಲ್ಲ. ಅವ್ರು ಗೆದ್ದು ಶಾಸಕರಾಗ್ಬೇಕು, ಸಂಸದರಾಗ್ಬೇಕೇನೋ, ನೀವು ಸೇವೆ ಮಾಡಿ ಎಲ್ಲ ಆಗ್ತಾ ಇದ್ದೀರಾ. ಒಳ್ಳೇದಾಗ್ಲಿ, ನಿಮ್ಗೆ ಇನ್ನೂ ಅಪಾರವಾದ ಶಕ್ತಿ ಬರಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಾವು ಇದೇ ಸಮಾಜ ಸೇವೆಯಲ್ಲಿ ಇದ್ದವರು 13 ವರ್ಷದಿಂದ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೀನಿ. ನಾವು ಸಮಯ ಸಿಕ್ಕಿದಾಗ ಕೆಲಸ ಜೊತೆ, ನಾವು ಬಿಸ್ನೆಸ್ ಜೊತೆ ಮಾಡ್ತೀವಿ ಸಮಾಜ ಸೇವೆ. ನೀವು 365 ಡೇಸ್ ಬೆಳಿಗ್ಗೆ ಎದ್ದು ಇದನ್ನೇ ಮಾಡ್ತೀರಾ ಸರ್. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ದೇವರು ಮಕ್ಕಳು ಅಂತ ಹೇಳ್ತಾರೆ, ಅನಾಥರು ಅಂತ ಹೇಳಿ ಹೇಳ್ತಾರೆ. ನಿಮ್ಮಂತ ಅಣ್ಣ ತಮ್ಮಂದಿರುವಾಗ ಯಾರು ಅನಾಥರಲ್ಲ ಅಂತ ಹೇಳಿ ನೀವು ತೋರಿಸ್ಕೊಟ್ಟಿದ್ದೀರಾ ಸಮಾಜಕ್ಕೆ.
Thank you so much.
ದೇವರು ಒಳ್ಳೇದು ಮಾಡಲಿ.
Thank you sir, thank you.
ಇಂಥ ಕೆಲಸ ಮಾಡೋಕ್ಕೆ ಭಗವಂತ ಎಲ್ರಿಗೂ ಅವಕಾಶ ಕೊಡಲ್ಲ. ನಮ್ಮ ಯೋಗೇಶ್ ಅವ್ರಿಗೆ ಅಂತ ಅವಕಾಶ ಕೊಟ್ಟಿದ್ದಾನೆ ಭಗವಂತ. ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ, ಆಯುರಾರೋಗ್ಯ, ಆಯುಸ್ಸನ್ನು ಕೊಟ್ಟು ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ತುಂಬಲಿ. ವೃದ್ಧರನ್ನ ನೋಡ್ಕೊಳ್ಳೋದು ತಮಾಷೆ ಮಾತಲ್ಲ. ಯಾಕೆಂದ್ರೆ ಅವ್ರಿಗೆ ಸಡನ್ ಆಗಿ ಕೋಪ ಬರುತ್ತೆ. ಅವ್ರ ಮನಸ್ಸು ಅಷ್ಟು ಸ್ಥಿಮಿತದಲ್ಲಿ ಇರೋದಿಲ್ಲ. ಯಾಕೆಂದ್ರೆ ಮಕ್ಳ ಥರ ಆಗೋಗ್ತಾರೆ. ಮಕ್ಕಳಾದ್ರೆ ಹೊಡೆದು ಬಡ್ದು ಬುದ್ಧಿ ಕಲಿಸ್ಬೋದು. ವಯಸ್ಸಾದವ್ರಿಗೆ ಒಬ್ರನ್ನ ಮನೇಲಿ ಮೇಂಟೈನ್ ಮಾಡೋದೇ ಕಷ್ಟ ಇರ್ತದೆ. ಅಂಥದ್ರಲ್ಲಿ ಹತ್ತಾರು ಜನನ್ನ ಸಾಕೋದು ತಮಾಷೆ ಮಾತಲ್ಲ. ಅದು ನಿಜವಾಗ್ಲೂ ಅನನ್ಯ. ನಿಮ್ಮ ಸೇವೆ ಯಾವಾಗಲೂ ಅಜರಾಮರವಾಗಿರಲಿ, ನಿಮಗೆ ಒಳ್ಳೆ ಹೆಸರು ಬರಲಿ, ನಿಮ್ಮ ಆಶ್ರಮ ಇನ್ನೂ ದೊಡ್ಡದಾಗಿರ್ಲಿ, ನಿಮ್ಗೆ ಹೆಚ್ಚಿನ ಶಕ್ತಿ ಕೊಡಲಿ ಭಗವಂತ ಅಂತೇಳಿ ಭಗವಂತ.
ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಈ ಸಮಯದಲ್ಲಿ.
ರಾಜು ಸರ್ ಹೇಳಿ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ಹೇಳ್ತಾ ಇದ್ರು ಎಲ್ಲರೂ ದೇವ್ರ ಮಕ್ಕಳು ಅಂತ. ಈ ದೇವ್ರ ಮಕ್ಕಳು ಸೇವೆ ಮಾಡೋದಕ್ಕೆ ದೇವ್ರ ಮಕ್ಕಳಿಂದ ಮಾತ್ರನೇ ಸಾಧ್ಯ ಅಂತೆ. ಸೊ ಅದೇ ರೀತಿ ನಮ್ಮ ಇವರು ಕೂಡ, Janasnehi Yogesh ಅವರು ಕೂಡ ಅವರ ದೇವ್ರ ಮಕ್ಕಳು ಅಂತ ಹೇಳೋದಕ್ಕೆ ತುಂಬಾ ಮನದ ಆಳದಿಂದ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಸೊ ಅದೇ ರೀತಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇವರ ಸಂಘಟನೆ ಜೊತೆ ನಮ್ಮ ಸಂಘಟನೆ ಜೊತೆಗೂಡುತ್ತೆ. ಯಾವಾಗ್ಲೂ ಕೂಡ ನಾವು ಅವ್ರ ಜೊತೆಗಿರ್ತೀವಿ ಅಂತ ಹೇಳೋದಕ್ಕೆ ಆಸೆ ಪಡ್ತಾ ಇದೀವಿ. ಅವ್ರಿಗೂ ಕೂಡ ವಿಶೇಷವಾಗಿ ಇವತ್ತೇನು ನಮ್ಮ ಕಿರಣ್ ಅವರು ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇವರು ಆಲ್ರೆಡಿ ವಿಶ್ ಮಾಡಿದ್ದಾರೆ. ದೇವ್ರ ಮಕ್ಕಳ ಆಶೀರ್ವಾದ ಖಂಡಿತ ಇರುತ್ತೆ. ಮತ್ತೆ ಅದೇ ರೀತಿ ದೇವರ ಆಶೀರ್ವಾದ ಕೂಡ ಇದ್ದು, ಅದೇ ರೀತಿ ಅದೇ ಆಶೀರ್ವಾದ ಕೂಡ ನಮ್ಮ Janasnehi Yogesh ಅವರು ಕೂಡ ಬರಲಿ ಅಂತ ತುಂಬಾ ಇಚ್ಛೆಯಿಂದ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
Thanks sir. Kiran ಅಣ್ಣ, ಏಕೆ?
ಬರ್ತಡೆ ಹೇಗಿತ್ತು? ಏನ್ ಅನ್ನಿಸ್ತು? ನಮ್ ಕಿರಣ್ಗೆ ಒಂದ್ ಸ್ವಲ್ಪ ನಾಚಿಕೆ ಜಾಸ್ತಿ. ನಮ್ಮ ಇವರಿಗೆ, ಯೋಗೇಶ್ ಅವ್ರಿಗೆ ಒಂದ್ ಸ್ವಲ್ಪ ಶಕ್ತಿ ಬರಲಿ, ನಿಮ್ಮೊಂದು ಆಶೀರ್ವಾದ. ನೀವು ಏನು ಇವಾಗ ಲೈಕ್ ಮಾಡಿ ಶೇರ್ ಮಾಡ್ತೀರಾ, ನಿಮ್ಮ ಅಭಿಪ್ರಾಯನ ಒಂದು ಕಮೆಂಟ್ ಬಾಕ್ಸ್ ಅಂತ ಇದೆಯಲ್ಲ, ಅದ್ರಲ್ಲಿ ಹಾಕಿ. ನಾನು ಯಾವತ್ತೂ ಈ ಥರ ಕೇಳ್ದವನಲ್ಲ, ಪ್ರಚಾರಕ್ಕಂತ ನಾವು ಯಾವತ್ತೂ ಮಾಡಲ್ಲ. ನಮ್ಮನ್ನ ನೋಡಿ ನಾಲ್ಕು ಜನ 40 ಕಡೆ ಮಾಡಬೇಕು. ನಾಲ್ಕು ಜನ 40 ಕಡೆ ಮಾಡ್ತಾ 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 ಈ ಯಾರಿಗೂ ತೊಂದರೆ ಆಗಲ್ಲ. ನಾವು ಯಾರನ್ನೂ ಏನು ಬಯಸೋದೇನು ಬೇಕಿಲ್ಲ. ಅವಾಗೆಲ್ಲ ರಾಜಕಾರಣಿಗಳೆಲ್ಲ ಮನೇಲಿರಲಿ, ನಾವು ಈ ಸೇವೆ ಮಾಡೋಕ್ಕೆ ಅಂತ ಇದ್ದೀವಿ. ಕೊನೆವರೆಗೂ ನಿಮ್ಮ ಶಕ್ತಿನೇ ನಮಗೆ ಒಂದು ಬಲ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸ್ನೇಹಿತರ ಬಳಗದಲ್ಲಿ ಒಬ್ಬರಾದಂತಹ ಸೌತ್ ಇಂಡಿಯನ್ ಆಕ್ಟ್ರೆಸ್ ಅಂಗನಾ ರೈ ಅವರು ಇವತ್ತು ಮಿಸ್ ಆಗಿದ್ದಾರೆ. ಅವರು ಆಕ್ಚುಲಿ ಇವತ್ತು ಬರಬೇಕಿತ್ತು. ಅವ್ರ ಕಡೆಯಿಂದ ಈ ಒಂದು ಇದನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಎಲ್ಲ ಸಮಾಜ ಸೇವೆಯಲ್ಲಿ ಜೊತೆಗಿರ್ತಾರೆ. ಅಂಗನಾ ರೈ ಅವರು ಇವಾಗ US ಅಲ್ಲಿ ಇದ್ದಾರೆ. ನೆಕ್ಸ್ಟ್ ಟೈಮ್ ಬರುವಾಗ ಅವರನ್ನು ಕರ್ಕೊಂಡು ಬರ್ತೀವಿ. ಧನ್ಯವಾದಗಳು.
ವೆಂಕಿ ಮಿಸ್ ಆಗಿದ್ದಾರೆ. ಬೆಂಕಿ ಬೆಂಕಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಕಿರಣ್ ಅಣ್ಣ ಅವರು ತಮ್ಮ ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಒಂದು ಕೂಲರ್ನ ಕೂಡ ತಗೊಂಡ್ ಬಂದಿದ್ದಾರೆ. ಇವರಿಗೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗಲಿ. ಹಾಗೆ ಅವರೆಲ್ಲ ಸ್ನೇಹಿತರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಸರ್.
62 ಕಲರ್ ಹಾಕವ್ರೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ತೇಜಸ್ ಅವ್ರದ್ದು ಜನ್ಮದಿನ. ಹಾಗಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಹಾಲನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಎಲ್ಲರೂ ಒಂದ್ಸತಿ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ.
ಲೈನ ಮುಂದೆ ಚಾಚಿ. ಒಳ್ಳೇದಾಗ್ಲಿ, ಆಯುಷು ಆರೋಗ್ಯ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಸರ್. ಜನ್ಮದಿನದ ಶುಭಾಶಯಗಳು. Thank you. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ರಮೇಶ್ ಅಣ್ಣ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ದಿನಸಿ ತಂದು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಎಲ್ಲವನ್ನ ಕರುಣಿಸ್ಲಿ, ದೇವ್ರು ಒಳ್ಳೇದು ಮಾಡಲಿ ಬ್ರದರ್. ಹುಟ್ಟುಹಬ್ಬದ ಶುಭಾಶಯ.